ಈಗ ಶೂನ್ಯ ವೇಳೆ ಎಸ್ ಟಿ ಸೋಮಶೇಖರ್. ಈಗ ಸರ್ಕಾರದ ಸ್ವಲ್ಪ ಜಾಗ್ರತೆ ಕೇಳಿ ಮಂತ್ರಿಗಳೇ.
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಸಾಯಂಕಾಲ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಂಕಿ ಅವಘಡ ಆಗಿದೆ. ಒಟ್ಟು ಎಂಟು ಜನ ಇದ್ದಂತ ಆ ಕಾರ್ಖಾನೆಯಲ್ಲಿ ಮೂರು ಜನ ಕಂಪ್ಲೀಟ್ ಬರ್ನ್ ಆಗಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇನ್ನು ಐದು ಜನನು ಅಲ್ಲಿ ಆರ್ ಆರ್ ಹಾಸ್ಪಿಟ್ಲಿಗೆ ಅವ್ರನ್ನ ಸೇರಿಸಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೀವಿ ಸನ್ಮಾನ್ಯ ಅಧ್ಯಕ್ಷರೇ. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಗೃಹ ಮಂತ್ರಿಗಳಾಗ್ಲಿ, ಉಸ್ತುವಾರಿ ಸಚಿವರಾಗ್ಲಿ ಅದು ಭೇಟಿಯನ್ನು ಕೂಡ ಮಾಡಲಿಲ್ಲ. ಅದರಿಂದ ಎಲ್ಲ ಬಹಳ ಆತಂಕದಲ್ಲಿದ್ದಾರೆ. ಅದೇನು ಕಾನೂನು ವಿರುದ್ಧವಾಗಿ ಏನು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು. ಅವರಿಗೆ ಯಾರು ಮೂರು ಜನ ಬಡವರು ಇದ್ದಾರೆ ಅವರಿಗೆ ಮುಖ್ಯಮಂತ್ರಿಗಳ ಪರಿಹಾರ ಕೊಡ್ತಕ್ಕಂಥದ್ದು. ಏನು ಹಾಸ್ಪಿಟ್ಲಿಗೆ ಸೇರಿಸಿದೀವಿ, ಅಲ್ಲೇ ಆರ್ ಆರ್ ನಗರ ಹಾಸ್ಪಿಟ್ಲಿಗೆ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೆ ಸೇರಿಸಿದ್ದೀವಿ. ಅವರಿಗೆ ಚಿಕಿತ್ಸೆಯನ್ನ ತಾವು ಒದಗಿಸ್ಬೇಕು ಸರ್ಕಾರದಿಂದ ಅಂತೇಳಿ ತಮ್ಮನ್ನ ಮನವಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಫಸ್ಟ್ ಸೆಕೆಂಡ್ ಇದೆಲ್ಲ ಎಲ್ಲ ಕನ್ಸಿಡರೇಷನ್ ಅಲ್ಲ, ಫಸ್ಟ್ ಕನ್ಸಿಡರ್ ಹೇಳಬೇಕು.
ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಉತ್ತರ.
ಒಂದ್ ನಿಮಿಷ, ನಾನು ಒಂದ್ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಈ ತರದ ಘಟನೆಗಳು ಬಹಳಷ್ಟು ನಡೀತಾ ಇದೆ ಈಗ ಎಲ್ಲ ಕಡೆನೂ. ಬೆಂಗಳೂರಲ್ಲಂತೂ ಕೂಡ ಈಗ ಯಥೇಚ್ಛ ಆಗೋಗ್ಬಿಟ್ಟಿದೆ ಎಲ್ಲ ಕಡೆ, ಎಸ್ಪೆಷಲಿ ರೆವಿನ್ಯೂ ಬೆಲ್ಟ್ಗಳಲ್ಲಿ ನಿಮ್ಮ ಕ್ಷೇತ್ರನೂ ಸೇರಿ ಆ, ಹೊರವಲಯಗಳು ಏನ್ ಬರ್ತಾ ಇದೆ ಅಲ್ಲಿ ಏನು ಗೊತ್ತಾಗೋದೇ ಇಲ್ಲ. ಯಾರು ಬಂದು ಯಾರು ಗೋಡೌನ್ ಮಾಡ್ತಾರೆ, ಶೆಡ್ ಹಾಕ್ತಾರೆ, ಏನು ಗೊತ್ತಾಗಲ್ಲ. ಅದರಲ್ಲಿ ಏನ್ ಕೆಲಸ ಮಾಡ್ತಾರೆ ಅಂತಾನೂ ಗೊತ್ತಾಗಲ್ಲ. ಇದು ಪರ್ಫ್ಯೂಮ್ ತಯಾರು ಮಾಡೋದು, ಇದು ಸ್ಪಿರಿಟ್ ಇರ್ತದೆ. ನನ್ನ ಪ್ರಕಾರ ಸ್ಪಿರಿಟ್ ಕೂಡ ಇರ್ತತೆ. ಬೆಂಕಿ ಇಟ್ಟರೆ ಅಂಟ್ಕೊಳುತ್ತೆ, ಗ್ಯಾರಂಟಿ. ಪರ್ಫ್ಯೂಮ್ಗೂ ಅಂಟ್ಕೊಳುತ್ತೆ, ಇದೂ ಅಂತ. ಈ ಥರದ್ದು ಏನಾದ್ರು ನಮ್ಮ ಅಧಿಕಾರಿಗಳು ಇದಾರೆ ಅಲ್ಲೆಲ್ಲ, ಹೆಲ್ತ್ ಇದ್ದಾರೆ, ನಮ್ಮ ವಿ ಎಗಳು ಇದ್ದಾರೆ, ಪಿ ಡಿ ಒಗಳು ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಅದೇ ರೋಡಲ್ಲಿ ಓಡಾಡ್ತಾ ಇರ್ತಾರೆ. ಈ ತರ ದೊಡ್ಡ ದೊಡ್ಡ ಶೆಡ್ಗಳು ಇವು. ನಮ್ಮ ಸೋಮಶೇಖರ್ ಅವ್ರು ಹೇಳ್ದಂಗೆ ದೊಡ್ಡ ಶೆಡ್ ಇದು, ಅನಾಥರೈಸ್ ಆಗಿದು. ನಾ ಸೋಮಶೇಖರ್ ಇವತ್ತು ಪ್ರಸ್ತಾವ ಮಾಡಿದ್ದಾರೆ, ಅಲ್ಲಿ ಅನಾಹುತ ಆಗಿದೆ, ಅವ್ರಿಗೆ ಪರಿಹಾರ ಕೊಡಬೇಕು ಕೊಡ್ಬೇಕು. ಯಾಕಂದ್ರೆ ಅಮಾಯಕರವರು, ಯಾರೋ ಪಾಪ ಏ, ನಮ್ಮ ರಾಜ್ಯದವರು ಯಾವ ರಾಜ್ಯದವರು ಗೊತ್ತಿಲ್ಲ, ಅವರು ಕೊಡ್ಬೇಕು ಅವ್ರಿಗೆ. ಆದ್ರೆ ಇದನ್ನ ತಡೆಗಟ್ಟೋ ಅಂಥದ್ಕೂ ಮಾಡ್ಬೇಕು, ಏನೋ ಪರಿಹಾರ ಕೊಟ್ಟು ಸುಮ್ಮನೆ ಆಗೋದಲ್ಲ. ನನ್ಗನ್ಸ್ತತೆ ಏನಾದ್ರೂ ಮಾಡಿ ಒಂದು ಸಮೀಕ್ಷೆ ಮಾಡಿಸಿ, ಈ ಥರದ್ದು ಒಂದು ಸಮೀಕ್ಷೆ ಮಾಡಿ ಅಟ್ಲೀಸ್ಟ್ ಸರ್ಕಾರಕ್ಕೂ ದುಡ್ಡು ಬರ್ತತೆ ಇವರೆಲ್ಲ. ಮತ್ತೆ ಅನಾಥರೈಸ್ ಆಗಿ ಇದೊಂದೇ ಅಂತಲ್ಲ, ಡೂಪ್ಲಿಕೇಟ್ ಔಷಧಿ ತಯಾರು ಮಾಡ್ತಾರೆ ಎಲ್ಲ ಕಡೆ. ನಾವೇನ್ ತಗೊಂತೀರಿ, ಪ್ಯಾರಾಸಿಟಮಾಲ್ ಇರ್ಬೋದು, ಆ, ಮಾತ್ರೆಗಳು ಏನೇನ್ ತಗೊಂತೀರೋ ಇವೆಲ್ಲ ಡೂಪ್ಲಿಕೇಟ್ ತಯಾರು ಮಾಡೋದು ಬೆಂಗಳೂರಲ್ಲಿ ಬಹಳ ದೊಡ್ಡ ದಂಧೆ ಇದೆ. ಈ ಥರದ್ದೆಲ್ಲ ದಂಧೆಗಳಿಗೂ ಕಡಿವಾಣ ಹಾಕ್ದಂಗೆ ಆಗ್ತೈತೆ, ಮತ್ತೆ ಸರ್ಕಾರಕ್ಕೂ ಆದಾಯ ಬರುತ್ತೆ. ಈ ತರ ಅಮಾಯಕರು ಸಾಯೋದಕ್ಕೂ ತಪ್ಪದಂಗೆ ಆಗ್ತೈತೆ. ಅದಕ್ಕೋಸ್ಕರ ನಮ್ಮ ಸೋಮಶೇಖರ್ ಏನ್ ಹೇಳಿದಾರೆ ಅದಕ್ಕೆ ಪರಿಹಾರ ಕೊಡುವಂಥದ್ದಕ್ಕೆ, ಮತ್ತೆ ಯಾರಾದ್ರೂ ಸ್ಥಳಕ್ಕೆ ಭೇಟಿ ಮಾಡಿ ಆ, ಒಂದು ಭಯ ಮೂಡಿಸುವಂತ ವಾತಾವರಣನೂ ಆಗ್ಬೇಕು ಯಾರಾದ್ರೂ ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಅಧಿಕೃತವಾಗಿ ನಾವು ಗೃಹ ಸಚಿವರ ಕಡೆಯಿಂದ ಮಾನ್ಯ ಸದಸ್ಯರು ಕೇಳಿರುವಂತಹ ವಿಷಯ ಎರಡು ಕೇಳಿದ್ದಾರೆ. ಒಂದು ಅವರಿಗೆ ಚಿಕಿತ್ಸೆಗೆ ತಗುಲುವಂತಹ ವೆಚ್ಚದ ಬಗ್ಗೆ ಮತ್ತು ಎರಡನೇದು ಅವರಿಗೆ ದುರಂತಕ್ಕೆ ಪರಿಹಾರ ಕೊಡಬೇಕು ಅಂತ ಎರಡು ವಿಷಯ ಕೇಳಿದ್ದಾರೆ. ನಾವು ಗೃಹ ಸಚಿವರ ಕಡೆಯಿಂದ ಅವರ ಉತ್ತರ ಪಡೆದು ಸರ್ಕಾರ ಕೊಡುತ್ತೆ. ಮುಖ್ಯವಾಗಿ ಅವ್ರು ಹೇಳಿದ್ದು ಮತ್ತು ವಿರೋಧ ಪಕ್ಷದ ನಾಯಕರು ಹೇಳಿದ್ದು, ನಾನು ವಿರೋಧ ಪಕ್ಷದ ನಾಯಕರು ಹೇಳಿದ್ದನ್ನ ಸಂಪೂರ್ಣವಾಗಿ ಒಪ್ತೇನೆ. ಈಗ ನಾವು ಕಂಡ ಹಾಗೆ ಕಳೆದ ಏಳು ತಿಂಗಳಲ್ಲಿ ಇದು ಬಹುಶಃ ಐದನೇ ಅಗ್ನಿ ದುರಂತ ಬೆಂಗಳೂರಿನಲ್ಲಿ. ನಾವೆಲ್ಲರೂ ದುರಂತ ಆದಾಗ ಮಾತಾಡ್ತೇವೆ, ಮಾರನೇ ದಿನ ಮರ್ತು ಬಿಡ್ತೇವೆ. ಆದ್ರೆ ಏಳು ತಿಂಗಳಲ್ಲಿ ಐದನೇದು ಬಹುಶಃ ಇದು ದುರಂತ. ಆ ಪಟಾಕಿಯಿಂದ ದಾಸ್ತಾನಿನಿಂದ ಶುರುವಾಗಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇನ್ನೊಂದು ಕಡೆ ಆಗಿ ಒಟ್ಟು ಒಂದೊಂದರಲ್ಲಿ ಹದಿನಾಲ್ಕು ಜನ, ಐದು ಜನ, ಮೂರು ಜನ ಈ ರೀತಿಯಾಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದು ಅವರು ಹೇಳಿದಾಗೆ ಅನಧಿಕೃತವಾಗಿ ನಡೀತಾ ಇರೋ ಚಟುವಟಿಕೆಗಳು ಇದಕ್ಕೆ ಕಾರಣ. ಇದನ್ನ ಅಧಿಕಾರಿಗಳು ತಡೆಗಟ್ಟಬಹುದು. ಆಕ್ಚುಲಿ ಅವ್ರು ಹೇಳಿದ್ದು ನಿಜ ಇದೆ, ಸರಿಯಾಗಿ ಇವ್ರ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಇದನ್ನೆಲ್ಲ ತಡೆಗಟ್ಟಬಹುದು. ಕಳೆದ ಬಾರಿ ಆ ಪಟಾಕಿ ದಾಸ್ತಾನು ದುರಂತ ಆದಾಗ ಮುಖ್ಯಮಂತ್ರಿಗಳು ಇಷ್ಟು ಸಿಟ್ಟಾಗಿದ್ರು ಅವತ್ತು ಅಂತ ಹೇಳಿದ್ರೆ, ಕೆಂಡಾಮಂಡಲ ಅಂತ ಹೇಳಿದ್ರು ಅತಿಶಯೋಕ್ತಿ ಅಲ್ಲ, ಅಷ್ಟು ಸಿಟ್ಟಾಗಿದ್ರು ಆವತ್ತು. ಆವತ್ತಿನ ದಿನಾನೇ ತಹಶೀಲ್ದಾರರು ಬೇರೆ ಅಧಿಕಾರಿಗಳನ್ನು ಕೂಡ ನಾವು ಅಮಾನತ್ ಮಾಡಿದ್ವಿ. ಯಾಕೆಂದ್ರೆ ಇಷ್ಟು ಪ್ರಾಣ ಕಳ್ಕೊಂಡು ಯಾರೂ ಜವಾಬ್ದಾರಿ ಇಲ್ವಾ ಇದಕ್ಕೆ ಅಂತ, ಅಮಾನವೀಯ ಇದು ಅಂತೇಳಿ ಮುಖ್ಯಮಂತ್ರಿಗಳು ಅಷ್ಟು ಈ ವಿಷಯದಲ್ಲಿ ಆಗಿದ್ರು. ಆದರೂ ಕೂಡ ತಾವು ಹೇಳ್ದಾಗೆ ಈ ಈ ತರ ಆಗ್ತಾ ಇರೋ ತಪ್ಪು ಚಟುವಟಿಕೆಗಳನ್ನ ತಪ್ಪಿಸೋದಕ್ಕೆ ನಾವು ಅಧಿಕಾರಿಗಳನ್ನ ಜಾಗೃತ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಿಜ ಒಪ್ಕೊಳ್ಬೇಕಾಗತ್ತೆ. ಅದು ನಿಮ್ಮ ಸರ್ಕಾರ ನಮ್ಮ ಸರ್ಕಾರ ಅಂತಲ್ಲ, ನಿಜವಾಗಿಯೂ ಇದೆಲ್ಲ ವೈಲೇಷನ್ ಮಾಡಿ ಮಾಡ್ತಾ ಇರೋ ಕಡೆನೇ ಆಕ್ಸಿಡೆಂಟ್ಸ್ ಆಗ್ತಾ ಇರುವಂತಹದ್ದು. ಸೊ ಇದು ಸ್ವಲ್ಪ ನಮ್ಮ ಇಲಾಖೆಗೂ ಬರುತ್ತೆ, ಯಾಕಂದ್ರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟು ನಮ್ಮ ಕಂದಾಯ ಇಲಾಖೆ ಬರೋದ್ರಿಂದ ನಾನು ಅವ್ರಿಗೆ ಫೈರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೇನೆ. ಇವತ್ತು ಕರ್ನಾಟಕದಲ್ಲಿ ನೀವು ನೋಡಿದ್ರೆ ಕಳೆದ ಒಂದು ವರ್ಷದಲ್ಲಿ ಆಗಿರೋ ಎಲ್ಲಾ ಫೈರ್ ಆಕ್ಸಿಡೆಂಟ್ಸು ಬ್ಯಾಂಗ್ಳೂರಲ್ಲೇ ಆಗಿದ್ದಾವೆ. ಸೊ ಬ್ಯಾಂಗ್ಳೂರಲ್ಲಿ ಹೆಚ್ಚುವರಿಯಾಗಿ ಫೈರ್ ಸ್ಟೇಷನ್ಸ್ ಅನ್ನ ಓಪನ್ ಮಾಡೋದಕ್ಕೆ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಂದಾನು ಹಣ ಕೊಡ್ತೇವೆ. ಎಲ್ಲಿ ನಮ್ದು ಫೈರ್ ಸ್ಟೇಷನ್ಸ್ ಇಲ್ಲ, ಯಾಕೆಂದ್ರೆ ಫೈರ್ ಆದಾಗ ಹತ್ತರ ತಕ್ಷಣ ನಾವು ತಲುಪೋ ಹಾಗೆ ಇರಬೇಕು. ಸೊ ಫೈರ್ ಸ್ಟೇಷನ್ ಸೆಟಪ್ ಮಾಡ್ಲಿಕ್ಕೂ ಹಣ ಕೊಡ್ತೇವೆ ಅಂತಾನು ನಾವು ಅವ್ರಿಗೆ ಹೇಳಿದ್ದೇವೆ. ಆದಷ್ಟು ಪ್ರಯಾರಿಟಿಯನ್ನ ಬ್ಯಾಂಗ್ಳೂರ್ಗೆ ಕೊಡಿ ಅಂತ ಅವ್ರಿಗೆ ಹೇಳ್ತಾ ಇದ್ದೇವೆ. ಅವರ ಇಲಾಖೆಯಲ್ಲಿ ಅವ್ರು ಇಡೀ ಕರ್ನಾಟಕದಲ್ಲಿ ಮಾಡ್ಬೇಕು ಅಂತಾರೆ. ನಾವು ಹೇಳಿದ್ದೇವೆ, ನಿಮ್ ಫಂಡ್ ಓನ್ ಫಂಡ್ ಅಲ್ಲಿ ನೀವು ಎಲ್ಲಾದ್ರೂ ಮಾಡಿ, ಆದ್ರೆ ಡಿಸಾಸ್ಟರ್ ಆಗ್ತಾ ಇರೋದು ಬೆಂಗಳೂರಿನಲ್ಲಿ, ಇಲ್ಲಿಗೆ ಪ್ರಯಾರಿಟಿ ಕೊಡಿ ಅಂತ ಹೇಳಿದ್ದೇವೆ. ಸೊ ಹಾಗಾಗಿ ಅದು ಒಂದು ವಿರೋಧ ಪಕ್ಷದ ನಾಯಕರು ಹೇಳಿದ್ದಕ್ಕೆ ನಾವು ಉತ್ತರ ಕೊಡ್ತಾ ಇದ್ದೇನೆ. ಖಂಡಿತವಾಗಿ ತಾವು ಹೇಳಿದ್ದನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೇನೆ. ಯಾಕೆಂದ್ರೆ ಕಳೆದ ಬಾರಿ ಅವ್ರು ಇಷ್ಟು ಆವತ್ತು ಸಿಟ್ಟು ನೋವಾಗಿತ್ತು ಅಂತ ಹೇಳಿದ್ರೆ, ನಾವು ಅಲ್ಲಿ ಇದ್ದಿದ್ದ ಅಧಿಕಾರಿಗಳ ಅವ್ರ ಮುಂದೆ ಬೆವ್ತೋಗಿದ್ರು ಅವತ್ತು, ಅಷ್ಟು ಗ್ರಾಚಾರ ಬಿಡಿಸಿದ್ರು. ಆದ್ರೂ ತದನಂತರ ಆ ಎಚ್ಚರಿಕೆ ತಪ್ಪೋಗಿದೆ. ಇದನ್ನ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿದ್ದಾರೆ, ಅಧಿಕಾರಿಗಳ ಕೈಲಿ ಮಾಡಿಸ್ಬೇಕು ಅಂತ ನಾನು ಅವ್ರ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ, ಗೃಹ ಸಚಿವರ ಗಮನಕ್ಕೆ ತರ್ತೇನೆ. ಪ್ಲಸ್ ತಾವು ಹೇಳಿದ್ದೇನಿದೆ ಎರಡು ಅಂಶ ಗೃಹ ಸಚಿವರ ಕಡೆಯಿಂದ ನಾವು ಉತ್ತರ ಕೊಡಿಸ್ತೇವೆ ಅಧ್ಯಕ್ಷ.
ಮೊನ್ನೆ ಅಧ್ಯಕ್ಷರೇ, ಇದಕ್ಕೆ ಪೂರಕವಾಗಿ ಮೊನ್ನೆ ಶಿವಮೊಗ್ಗದಲ್ಲಿ ರಾತ್ರಿ ಒಂದು ಘಟನೆ ನಡೆದಿದೆ. ಹೊಂಡಾಯಿ ಶೋರೂಮಿಗೆ ಬೆಂಕಿ ತಗಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಇಡೀ ಶೋರೂಮ್ ಭಸ್ಮ ಆಗಿದೆ, ಕೋಟ್ಯಾಂತರ ರೂಪಾಯಿ ಹಾನಿ ಆಗಿದೆ. ಇದ್ರ ಜೊತೆಗೆ ಅದಕ್ಕೆ ಸ್ವಲ್ಪ ಅದಕ್ಕೆ ಈಗ ಚರ್ಚೆ ಆಗ್ತಾ ಇರೋಂಥ ಸಂಗತಿಗೋಸ್ಕರ ಇದನ್ನು ನಾನು ಮಾಡ್ತಾ ಇರುವಂಥದ್ದು. ನಮ್ಮ ಹತ್ರ ಫೈರ್ ಇಂಜಿನ್ ಸ್ಟೇಷನ್ ಇದೆ, ನಾಲ್ಕು ವಾಹನ ಇದೆ, ಎರಡು ವಾಹನ ಹಾಳಾಗಿದೆ. ಹಾಳಾಗಿರೋದನ್ನು ಸರಿಪಡಿಸಬೇಕಾಗಿರೋದು ಮೊದಲನೇದು. ತರೀಕೆರೆ ಮತ್ತು ಭದ್ರಾವತಿಯಿಂದ ರಾತ್ರಿ ತುಂಬಾ ತಡವಾಗಿ ಅಲ್ಲಿಂದ ವಾಹನಗಳು ಬಂದಿದ್ರಿಂದ ನಮಗೆ ಅಲ್ಲಿ ಬೆಂಕಿಯನ್ನು ನಂದಿಸ್ಲಿಕ್ಕೆ ಸ್ವಲ್ಪ ತೊಂದರೆ ಆಗಿರುವಂಥದ್ದು.
ಬೇಗ ಮುಗಿಸಿ, ಫಾಸ್ಟ್.
ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಶಿವಮೊಗ್ಗ ನಗರಕ್ಕೆ ಇನ್ನೊಂದೆರಡು ವಾಹನಗಳ ಅವಶ್ಯಕತೆ ಇದೆ, ಅದನ್ನು ಕೂಡ ಗಂಭೀರ ಕೊಡಿಸೋದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಅವಶ್ಯಕತೆ ಇದೆ ಮಾನ್ಯ ಅಧ್ಯಕ್ಷರೇ.
ಓಕೆ, ಆಯ್ತು, ಓಕೆ. ಈಗ.